ಜೀವನವನ್ನು ಸ್ವೀಕರಿಸುತ್ತಿದ್ದೇವೆ.
ದಾಂಪತ್ಯ ಜೀವನವನ್ನು ಸ್ವೀಕರಿಸುತ್ತಿದ್ದೇವೆ.
ದೇಹ ಎರಡಾದರೂ ಭಾವ ಒಂದೇ ಎಂದು ತಿಳಿದು
ದೇಹ ಎರಡಾದರೂ ಭಾವ ಒಂದೇ ಎಂದು ತಿಳಿದು ನಾವು ಇಂದಿನಿಂದ ಕಂದಾಚಾರ ಕಂದಾಚಾರ ಮೂಢನಂಬಿಕೆ, ಪೌರೋಹಿತ್ಯ, ಜಾತೀಯತೆ ತೊರೆದು ಪರಸ್ಪರ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಜೀವನದುದ್ದಕ್ಕೂ
ನಾವು ಇಂದಿನಿಂದ ಕಂದಾಚಾರ ಕಂದಾಚಾರ ಮೂಢನಂಬಿಕೆ, ಪೌರೋಹಿತ್ಯ, ಜಾತೀಯತೆ ತೊರೆದು ಪರಸ್ಪರ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಜೀವನದುದ್ದಕ್ಕೂ ಪ್ರೀತಿ ವಿಶ್ವಾಸದಿಂದ ನಡೆಯುತ್ತೇವೆ.
ಪ್ರೀತಿ ವಿಶ್ವಾಸದಿಂದ ನಡೆಯುತ್ತೇವೆ.
ಗುರು ಲಿಂಗ ಜಂಗಮರಲ್ಲಿ
ಗುರು ಲಿಂಗ ಜಂಗಮರಲ್ಲಿ ನಿಷ್ಠೆ ಮತ್ತು ಗುರು ಹಿರಿಯರಲ್ಲಿ ಗೌರವದಿಂದ ನಡೆಯುತ್ತೇವೆ.
ನಿಷ್ಠೆ ಮತ್ತು ಗುರು ಹಿರಿಯರಲ್ಲಿ ಗೌರವದಿಂದ ನಡೆಯುತ್ತೇವೆ. ತಂದೆ ತಾಯಿಗಳ ಸೇವೆಯನ್ನು
ತಂದೆ ತಾಯಿಗಳ ಸೇವೆಯನ್ನು ಭಕ್ತಿಯಿಂದ ಮಾಡುತ್ತೇವೆ.
ಭಕ್ತಿಯಿಂದ ಮಾಡುತ್ತೇವೆ. ಬದುಕಿನುದ್ದಕ್ಕೂ ಬದುಕಿನ ಉದ್ದಕ್ಕೂ ಬಸವಣ್ಣನವರು ಹೇಳಿದ ಕಾಯಕ ಮತ್ತು ದಾಸೋಹ ಸೂತ್ರವನ್ನು ನಿಷ್ಠೆಯಿಂದ ಅಳವಡಿಸಿಕೊಂಡು ಸದಾಚಾರ ಸಂಪನ್ನರಾಗಿ,
ಬದುಕಿನ ಬದುಕಿನುದ್ದಕ್ಕೂ ಬಸವಣ್ಣನವರು ಹೇಳಿದ ಕಾಯಕ ಮತ್ತು ದಾಸೋಹ ಸೂತ್ರವನ್ನು ನಿಷ್ಠೆಯಿಂದ ಅಳವಡಿಸಿಕೊಂಡು ಸದಾಚಾರ ಸಂಪನ್ನರಾಗಿ,
ದುಶ್ಚಟದಿಂದ ಮುಕ್ತರಾಗಿ, ಸಮಾಜಮುಖಿಯಾಗಿ ನಡೆಯುತ್ತೇವೆಂದು ಪ್ರತಿಜ್ಞೆಗೈಯುತ್ತೇವೆ.
ದುಶ್ಚಟದಿಂದ ಮುಕ್ತರಾಗಿ, ಸಮಾಜಮುಖಿಯಾಗಿ ನಡೆಯುತ್ತೇವೆಂದು ಪ್ರತಿಜ್ಞೆಗೈಯುತ್ತೇವೆ.
ಈ ಕಲ್ಯಾಣ ಮಹೋತ್ಸವಕ್ಕೆ
ಈ ಕಲ್ಯಾಣ ಮಹೋತ್ಸವಕ್ಕೆ ಆಗಮಿಸಿದ
ಆಗಮಿಸಿದ ಸಮಸ್ತ ಶರಣ ಬಂಧುಗಳು, ತಾಯಂದಿರು ನಮ್ಮನ್ನು ಶರಣಪಥದಲ್ಲಿ ಮುನ್ನಡೆಯಲು ಆಶೀರ್ವದಿಸಬೇಕೆಂದು ವಿನಂತಿಸುತ್ತೇವೆ.
ಸಮಸ್ತ ಶರಣ ಬಂಧುಗಳು, ತಾಯಂದಿರು ನಮ್ಮನ್ನು ಶರಣಪಥದಲ್ಲಿ ಮುನ್ನಡೆಯಲು ಆಶೀರ್ವದಿಸಬೇಕೆಂದು ವಿನಂತಿಸುತ್ತೇವೆ.
ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.